Shri Siddhivinayak ದೇವಸ್ಥಾನ ಪೆರ್ಲ ಬೈಪಾಡಿಯ bramhakalasa ಸಂಭ್ರಮಕ್ಕೆ ವಿಶೇಷವಾಗಿ ನೂತನವಾಗಿರುವಂತಹ ವೇದಿಕೆಯನ್ನು ಸಿದ್ಧಗೊಳ್ತಾ ಇದೆ. ಈ ವೇದಿಕೆಯ ಕಾರ್ಯಗಳು, ಕೆಲಸಗಳು ಹೇಗೆ ನಡೀತಾ ಇದೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಹೇಗೆಲ್ಲ ಕೆಲಸ ಕಾರ್ಯಗಳು ಈ ನೂತನ ವೇದಿಕೆ ಮಾಡ್ಬೇಕು ಅಂತ ಹೇಗೆ ಅನಿಸ್ತು?
ನೂತನ ವೇದಿಕೆ ಅಂದ್ರೆ ನಮ್ಗೆ ಹಿಂದ್ಗಡೆ ಎಲ್ಲ ಬಿಲ್ಡಿಂಗ್ ಆಗಿತ್ತು, ಅನ್ನ ಛತ್ರದೆಲ್ಲ ಆಗಿತ್ತು, ಸ್ಟೇಜ್ ತನಕ ಆಗಿತ್ತು. ಇದು ಒಂದು ಬಾರಿ ಅವಶ್ಯಕತೆ ಇತ್ತು, ತುಂಬಾ ವರ್ಷದಿಂದ ಆಗ್ಬೇಕು ಆಗ್ಬೇಕಂತ ಪ್ರಯತ್ನ ಮಾಡ್ತಿದ್ವಿ. ದೇವರ ಅನುಗ್ರಹದಿಂದ ಈ ಸಲ ಎಲ್ಲ ಯಶಸ್ವಿಯಾಗಿ ಕೆಲಸ ಆಗ್ತಾ ಉಂಟು.
ಆಗ್ತಾ ಉಂಟು.
ಇದಕ್ಕೆ ಶಾಸಕರ ಇದರಿಂದ ಮೂವತ್ತೈದು ಲಕ್ಷ ಅನುದಾನ ಬಂದಿದೆ, ಇಪ್ಪತ್ತೈದು ಲಕ್ಷ. ಆಮೇಲೆ ಊರವರ ದಾನಿಗಳೆಲ್ಲರ ಒಟ್ಟಿಗೆ ಸೇರ್ಕೊಂಡು ಒಂದು ಸುಸಜ್ಜಿತವಾದ ಸುಮಾರು ಐವತ್ತು ಅರವತ್ತು ಲಕ್ಷ ವೆಚ್ಚದಲ್ಲಿ ಈ ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಕೆಲಸಗಳು ನಡೀತಾ ಇದೆ. ನಾಳೆ bramhakalasa ಸಮಯಕ್ಕೆಲ್ಲ ಕೆಲಸ ಮುಕ್ತಾಯ ಆಗ್ತದೆ.
ಮುಕ್ತಾಯ ಆಗಿದೆ. ಯಾವಾಗ ಇದರ ಉದ್ಘಾಟನೆ ಇದೆ ಸರ್?
ಇದು ಜನವರಿ ಏಳು ಫಸ್ಟ್ ದಿವಸ ಇದರ ಇನಾಗ್ರೇಷನ್ ಮಾಡ್ಲಿಕ್ಕಿದ್ದೇವೆ.
ಹ್ಮ್
ಶಾಸಕರು ಆಗಮಿಸಲಿಕ್ಕಿದ್ದಾರೆ. ಮತ್ತೆ
ಹಾ, ಜನವರಿ ಏಳು.
ಜನವರಿ ಏಳು ತಾರೀಕಿಗೆ
ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಇದೇ ವೇದಿಕೆಯಲ್ಲಿ ಆಗುತ್ತೆ.
ಎಲ್ಲ ಕಾರ್ಯಕ್ರಮಗಳು ಇಲ್ಲೇ ನಡೆಯುವುದು, ಇದೇ ವೇದಿಕೆ, ಇದರಲ್ಲೇ ಎಲ್ಲ ಸಭಾ ಕಾರ್ಯಕ್ರಮಗಳೆಲ್ಲ ನಡೆಯುತ್ತವೆ. ಹಾಗೆ ಇಲ್ಲೇ
ಎಲ್ಲ ಕಾರ್ಯಕ್ರಮಗಳು, ಏನೆಲ್ಲ ಕಾರ್ಯಕ್ರಮಗಳು ನಡೀಲಿಕ್ಕಿದೆ ಸರ್?
bramhakalasa ಏಳು ದಿನ ಎಲ್ಲ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಇಲ್ಲೇ ನಡೆಯುವುದು.
ಹ್ಮ್ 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 ನೀವು ಈ ವೇದಿಕೆಯ ಜವಾಬ್ದಾರಿಯನ್ನು ವಹಿಸ್ಕೊಂಡು
ನಾವು ಈ ಏಳು ವೇದಿಕೆ ಕೆಲಸ ಮಾಡಿಸುವ ಎಲ್ಲ ನಾವು ಜವಾಬ್ದಾರಿ ವಹಿಸ್ಕೊಂಡು
ಕೆಲಸಗಳೆಲ್ಲ ಹೇಗೆ ನಡೀತಾ ಇದೆ ಸರ್?
ನಡೀತಾ ಇದೆ, ಬಾರಿ ಭರದಿಂದ ಸಾಗ್ತಾ ಇದೆ. ಇದು ಇತ್ತೀಚೆಗೆ ಸ್ವಲ್ಪ ತುಂಬಾ ದಿವಸ ಆಗ್ಲಿಲ್ಲ ನಾವು ಸ್ಟಾರ್ಟ್ ಮಾಡಿ, ಒಂದು ತಿಂಗಳು ಒಳಗಡೆ ಎಲ್ಲ ಮಾಡಿದ್ದು.
ಓಕೆ,
ಕೊನೆಯ ಪಕ್ಷದಲ್ಲೆಲ್ಲ ಪೂರ್ವ ತಯಾರಿಯಾದ್ದು, ಊರವರ ಸಹಕಾರ ಪ್ರೋತ್ಸಾಹ ಎಲ್ಲ ಹೆಚ್ಚು ಹೆಚ್ಚು ಬಂದ ಕಾರಣ ಇನ್ನಿನ್ನು ಹೆಚ್ಚು ಹೆಚ್ಚಾಗಿ ಮಾಡಿಕೊಂಡು ಕೊನೆಯ ಕ್ಷಣದಲ್ಲಿ ಒಂದು ಅದ್ಧೂರಿಯಾದ ಒಂದು ಸಭಾಭವನ ನಿರ್ಮಾಣ ಆಯಿತು.
ಪೂರ್ವ ತಯಾರಿ. ಹ್ಮ್ ನಿರ್ಮಾಣ ಆಯಿತು.
ಬರಬೇಕು ಊರವರು, ಪರ ಊರವರು ಎಲ್ಲರೂ ಬಂದು ನಮ್ಮೊಟ್ಟಿಗೆ ದೇವರ ಒಂದು ಕೃಪೆಗೆ ಅನ್ ಪಾತ್ರರಾಗಿ ನಮ್ಮ ನಮ್ಮೊಟ್ಟಿಗೆ ಸೇರ್ಕೊಳ್ಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಬೇಕು ಅಂತ ನನ್ನ ಅನಿಸಿಕೆ.
ಯಾವ ದಿನಾಂಕದಂದು ಬರ್ಬೇಕು ಸರ್?
ಎಲ್ಲ ಜನವರಿ ಏಳರಿಂದ ಹನ್ನೆರಡು ತನಕ ಎಲ್ಲರೂ ಬರಬೇಕು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV, ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.